27/11/2024ರಂದು ಮುಂಜಾನೆ ಸಿಬ್ಬಂದಿಗಳೊಂದಿಗೆ ಅನಮೋಡ್ ತನಿಖಾ ಠಾಣೆಯಲ್ಲಿ ವಾಹನಗಳ ತಪಾಸಣೆ ನಡೆಸುತ್ತಿದ್ದಾಗ ಬಂದಂತಹ ಖಚಿತ ಮಾಹಿತಿಯ ಮೇರೆಗೆ ಈಚರ್ ಪ್ರೋ ಲಾರಿ ನೋಂದಣಿ ಸಂಖ್ಯೆ ಎಮ್.ಎಚ್-40-G-5878ನ್ನು ತಪಾಸಣೆ ಮಾಡಿದಾಗ ಅದರ ಕ್ಯಾಬಿನ್ನ ಹಿಂಭಾಗದಲ್ಲಿ ಅಕ್ರಮವಾಗಿ ಕಂಪಾರ್ಟ್ಮೆಂಟ್ ನಿರ್ಮಾಣ ಮಾಡಿ 7 ರಟ್ಟಿನ ಪೆಟ್ಟಿಗೆಗಳ ಪೈಕಿ 4 ರಟ್ಟಿನ ಪೆಟ್ಟಿಗೆಗಳಲ್ಲಿ ಪ್ರತಿಯೊಂದರಲ್ಲಿ 750 ಎಂಎಲ್ನ 12ರಂತೆ ಗೋಲ್ಡನ್ ಏಸ್ ವಿಸ್ಕಿಯ 48 ಬಾಟಲಿಗಳು, ಒಂದು ರಟ್ಟಿನ ಪೆಟ್ಟಿಗೆಯಲ್ಲಿ 750 ಎಂಎಲ್ನ ಬಾಂಬೆ ವಿಸ್ಕಿ 12 ಬಾಟಲ್ಗಳು, ಒಂದು ರಟ್ಟಿನ ಪೆಟ್ಟಿಗೆಯಲ್ಲಿ 750 ಎಂಎಲ್ನ MC ಡೊವೆಲ್ಸ್ ವಿಸ್ಕಿಯ 12 ಬಾಟಲ್ಗಳು ಹಾಗೂ ಒಂದು ರಟ್ಟಿನ ಪೆಟ್ಟಿಗೆಯಲ್ಲಿ 180 ಎಂಎಲ್ನ ಗೋಲ್ಡನ್ ಏಸ್ ವಿಸ್ಕಿಯ 24 ಬಾಟಲ್ಗಳು, 180 ಎಂಎಲ್ನ ಓ ಚಾಯ್ಸ್ ವಿಸ್ಕಿಯ 24 ಬಾಟಲ್ಗಳನ್ನು ಸಾಗಿಸುತ್ತಿದ್ದದನ್ನು ಪತ್ತೆ ಹಚ್ಚಿ ವಾಹನ ಹಾಗೂ ಮದ್ಯದ ಬಾಟಲ್ಗಳ ಪೆಟ್ಟಿಗೆಗಳನ್ನು ಸಾಗಿಸುತ್ತಿದ್ದದನ್ನು ಪತ್ತೆ ಹಚ್ಚಿ ಬಾಲಾಜಿ ಗೋವಿಂದ್ ಚವಾನ್, ವಾಸ ದಾನೆಗಾಂವ್, ತಾಲೂಕು ಅಹಮದ್ಪುರ, ಜಿಲ್ಲೆ ಲಾತೂರ್, ಮಹಾರಾಷ್ಟ್ರ ರಾಜ್ಯ ಈತನನ್ನು ದಸ್ತಗಿರಿ ಮಾಡಿ ಮೊಕದ್ದಮೆಯನ್ನು ದಾಖಲಿಸಿಕೊಳ್ಳಲಾಗಿದೆ. ಜಪ್ತುಪಡಿಸಿದ ವಾಹನದ ಅಂದಾಜು ಬೆಲೆ 15 ಲಕ್ಷ ರೂಪಾಯಿಗಳಾಗಿದ್ದು, ಮದ್ಯದ ಅಂದಾಜು ಬೆಲೆ 32,500 ರೂಪಾಯಿಗಳಾಗಿವೆ. ಮಾನ್ಯ ಅಬಕಾರಿ ಜಂಟಿ ಆಯುಕ್ತರು, ಮಂಗಳೂರು ವಿಭಾಗ, ಮಂಗಳೂರವರ ನಿರ್ದೇಶನ ಮತ್ತು ಮಾನ್ಯ ಅಬಕಾರಿ ಉಪ ಆಯುಕ್ತರು, ಉತ್ತರ ಕನ್ನಡ ಜಿಲ್ಲೆ ಇವರ ಮಾರ್ಗದರ್ಶನ ಹಾಗೂ ಮಾನ್ಯ ಅಬಕಾರಿ ಉಪ ಅಧೀಕ್ಷಕರು, ಉಪವಿಭಾಗ ಯಲ್ಲಾಪುರ ಇವರ ಸೂಚನೆಯ ಮೇರೆಗೆ ಈ ರಸ್ತೆಗಾವಲು ಕಾರ್ಯಾಚರಣೆಯನ್ನ ಶ್ರೀ ಟಿ.ಬಿ. ಮಲ್ಲನವರ್, ಅಬಕಾರಿ ಉಪ ನಿರೀಕ್ಷಕರು ನಡೆಸಿ ಮೊಕದ್ದಮೆ ದಾಖಲಿಸಿದ್ದು, ವಾಹನ ತಪಾಸಣೆಯಲ್ಲಿ ಶ್ರೀ ಸಂತೋಷ ಸುಬ್ಬನವರ್, ಪ್ರವೀಣ್ ಬರಗಾಲಿ, ಸದಾಶಿವ್ ರಾಠೋಡ್ ಇವರು ಪಾಲ್ಗೊಂಡಿದ್ದರು. ನಿಖಿಲ ಸುಕರ್, KNN Kannada, Anmod.